ನೀವು ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ಮೀಟರ್ ಬಡ್ಡಿ ದಂಧೆಗೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಯುವಕನೋರ್ವ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸರ್ಕಾರಿ ಅಧಿಕಾರಿಯೋರ್ವನ ಟಾರ್ಚರ್ ತಡೆಯಲಕ್ಕಾಗದೆ ಬಿಸ್ನೆಸ್ ಮಾಡಬೇಕು ಅನ್ನೋ ಕನಸನ್ನ ಹೊತ್ತು ಸ್ವಯಂ ಉದ್ಯೋಗವನ್ನ ಮಾಡಬೇಕು ಅಂತ ಬಡ್ಡಿಯನ್ನು ತೆಗೆದುಕೊಂಡು ಸಾಲ ಕಟ್ಟಿ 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 ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ, ಮೀಟ್ರು ಬಡ್ಡಿಯ ಸುಳಿಗೆ ಸಿಲುಕಿ ಅಧಿಕಾರಿಯ ಟಾರ್ಚರ್ ತಡೆಯಲಕ್ಕಾಗದೆ ಇಪ್ಪತ್ತಾರು ವರ್ಷದ ಯುವಕ ಜೈರಾಜ್ ಎಂಬುವವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತಕ್ಕಂಥ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇದನ್ನ ಸ್ವತಃ ಜೈರಾಜ್ ತಾಯಿ ಈಗ ವಿವಿಸಿ ವಾಹಿನಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡಿದ. ನಿಮಗೆಲ್ಲ ನೆನಪಿರಬಹುದು, ಕೆಲ ತಿಂಗಳುಗಳ ಹಿಂದೆ ತುಮಕೂರಿನಲ್ಲಿ ಇದೇ ಮೀಟರ್ ಬಡ್ಡಿ ದಂಧೆಗೆ ಒಂದೇ ಕುಟುಂಬದ ಐವರು ಆತ್ಮಹತ್ಯೆಗೆ ಶರಣಾಗ್ಬಿಟ್ಟಿದ್ರು, ಡೆತ್ ನೋಟ್ ಬರ್ದಿಟ್ಟು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು. ಆ ಸಂದರ್ಭದಲ್ಲಿ ಅವರು ಮಾಧ್ಯಮ ಹೇಳಿಕೆಯನ್ನ ಕೊಟ್ಟಿದ್ರು, ಮೀಟರ್ ಬಡ್ಡಿ ವ್ಯವಹಾರವನ್ನ ನಡೆಸುವವರ ವಿರುದ್ಧ ಕಾನೂನು ಕ್ರಮ ತಗೊಳ್ತೀವಿ, ಮೀಟರ್ ಬಡ್ಡಿ ಅಂತಕ್ಕಂತ ಒಂದು ದಂಧೆ ಏನಿದೆ ಇದನ್ನ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಇದಾದ ಮೇಲೆ ಪೊಲೀಸ್ ಅಧಿಕಾರಿಗಳು ಕೂಡ ಮೀಟರ್ ಬಡ್ಡಿ ದಂಧೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತ ನೋಡ್ತಾ ಇದ್ರು. ಆದ್ರೆ ವಿಪರ್ಯಾಸ ಅಂತ ಅಂದ್ರೆ, ಯಾರು ಇಪ್ಪತ್ತಾರು ವರ್ಷದ ಯುವಕ ಜೈರಾಜ್ ಅಂತಕ್ಕಂಥವ್ರು ಒಂದು ತನ್ನದೇ ಆದಂತ ಒಂದು ಬಿಸ್ನೆಸ್ ಅನ್ನ ಸೆಟಪ್ ಮಾಡಿಕೊಂಡು ತಾನೇ, ಈ ಗೌರ್ಮೆಂಟ್ ಕೆಲಸ ಅಂತೂ ಯಾವ ಕಾರಣಕ್ಕೂ ಸಿಗಲ್ಲ, ತಾನೇ ಏನೋ ಒಂದು ದುಡಿಮೆಯನ್ನ ಮಾಡಬೇಕು, ಉದ್ಯಮವನ್ನ ಪ್ರಾರಂಭ ಮಾಡಬೇಕು ಅಂತ ಕನಸು ಇಟ್ಟು ಹೊತ್ತು ಸಾಕ್ತಾ ಇದ್ದ ಯುವಕ. ಸರ್ಕಾರಿ ಅಧಿಕಾರಿ ಓರ್ವ ಸರ್ಕಾರಿ ಅಧಿಕಾರಿಯ ಟಾರ್ಚರ್ ತಡೆಯಲಕ್ಕಾಗದೆ ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ ಕಟ್ಟಿ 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 ಬೇಸತ್ತು ಒಂದು ದಿನ ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾನೆ. ಎಸ್, ನಾನು ಹೇಳ್ತಾ ಇರ್ತಕ್ಕಂಥದ್ದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಡೆಪ್ಯೂಟಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಪ್ರದೀಪ್ ಅಂತಕ್ಕಂಥ ಏನ್ ಅಧಿಕಾರಿ ಇದ್ದಾರೆ, ಈ ಅಧಿಕಾರಿ ಇಡೀ ಬೇಲೂರಿನಲ್ಲಿ ಮೀಟರ್ ಬಡ್ಡಿಗೆ ಹಣವನ್ನ ಬಿಟ್ಟು ಜನರಿಂದ ಬಡ್ಡಿ ಹೆಸರಿನಲ್ಲಿ ಹಣವನ್ನ ಸುಲಿಗೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಗಂಭೀರವಾದ ಆರೋಪ ಕೇಳಿ ಬಂದಿದೆ. ಅಂಡ್ ಇದೇ ಪ್ರದೀಪನ ಕಾಟ ತಡೆಯಲಕ್ಕಾಗದೆ ಇಪ್ಪತ್ತಾರು ವರ್ಷದ ಜಯರಾಜ್ ಅಂತಕ್ಕಂಥ ಯುವಕ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಎಸ್, ಈ ಬಗ್ಗೆ ಸ್ವತಃ ಅವರ ತಾಯಿಯೇ ಮಾತಾಡಿದ್ದಾರೆ ವಿವಿಸಿ ವಾಹಿನಿಯೊಟ್ಟಿಗೆ.
ಇಪ್ಪತ್ತಾರು ವರ್ಷದ ಜಯರಾಜ್ ಅಂತಕ್ಕಂಥವ್ರು ಒಂದು ಸಿಮೆಂಟ್ ಉದ್ಯಮವನ್ನ ಪ್ರಾರಂಭ ಮಾಡಲಿಕ್ಕೆ ಬೇಲೂರಿನ ಡೆಪ್ಯೂಟಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಪ್ರದೀಪ್ ಬಳಿ ಸುಮಾರು ಹದಿನಾಲ್ಕು ಲಕ್ಷ ಸಾಲವನ್ನ ಪಡೆದಿರ್ತಾರೆ. ಅದಕ್ಕೆ ಐದು ಪರ್ಸೆಂಟ್ ಅಂತೆ ಬಡ್ಡಿ ಹಾಕ್ತೀನಿ ಅಂತ ಪ್ರದೀಪ್ ಹೇಳಿರ್ತಾನೆ. ಅಂತೆಯೇ ಜಯರಾಜ್ ಪ್ರತಿ ತಿಂಗಳು ಚಾಚು ತಪ್ಪದೆ ಬಡ್ಡಿ ಹಣವನ್ನ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಇದಕ್ಕೆ ಸಾಕ್ಷಿ ಎಂಬಂತೆ ಪ್ರತಿ ತಿಂಗಳು ಪ್ರದೀಪನಿಗೆ ಜಯರಾಜ್ ಫೋನ್ ಪೇ ಮೂಲಕ ಬಡ್ಡಿ ಹಣವನ್ನ ಕೊಟ್ಟಿರ್ತಕ್ಕಂಥ ಅಕೌಂಟ್ ಡೀಟೇಲ್ಸ್ ಇದೆ ಅಕೌಂಟ್ ಡೀಟೇಲ್ಸ್ ಇದೆ ಇದಾದ್ರೂ ಕೂಡ ಬಡ್ಡಿ ಮೇಲೆ ಬಡ್ಡಿ ಕಟ್ತಾರೆ, ಹಣವನ್ನು ವಾಪಸ್ ಕೊಡ್ತಾರೆ. ಕಂತು ಕಂತಲ್ಲಿ ಒಮ್ಮೆ ಐದು ಲಕ್ಷ ಹಿಂಗೆಲ್ಲ ಹಣವನ್ನು ಕೂಡ ವಾಪಸ್ ಕೊಡ್ತಾರೆ. ಇಷ್ಟಾದ್ರೂ ಕೂಡ ದಿನನಿತ್ಯ ಪ್ರದೀಪ್ ಜಯರಾಜ್ನ ಅಂಗಡಿ ಹತ್ರ ಹೋಗಿ ಆತನಿಗೆ ಮನಸ್ಸೋ ಇಚ್ಛೆ ಬೈತಕ್ಕಂಥದ್ದು, ಎಲ್ಲರೆದುರು ಮಾನ ಕಳೀತಕ್ಕಂಥದ್ದು, ನಿನ್ನ ನನ್ ನನ್ನ ಬ್ಯಾಕ್ಗ್ರೌಂಡ್ ಗೊತ್ತೇನಾ ನಿನಗೆ, ಆ ನಮ್ದೇ ಒಂದು ಟೀಮ್ ಇದೆ, ಯಾರ್ಯಾರನ್ನ ತೆಗೆದಿದೀವಿ ಗೊತ್ತಾ ನಾವು, ಆಡಿಯೋ ಇದೆ, ಜಯ ಯಾರು ಜಯರಾಜ್ ಜೊತೆ ಧಮಕಿ ಹಾಕಿರ್ತಕ್ಕಂಥ ಪ್ರದೀಪ್ ಆಡಿಯೋಗಳು ನೀವು ಕೇಳಿಸ್ಕೊಂಡ್ಬಿಟ್ರೆ ಒಬ್ಬ ನೀವೇನ್ ಹೇಳ್ತೀರಿ ರೌಡಿ ಶೀಟರ್ಗೂ ಕೂಡ ಈ ಲೆವೆಲ್ಗೆ ಧಮಕಿ ಹಾಕಿ ಈ ಲೆವೆಲ್ಗೆ ಪ್ರಾಣ ಬೆದರಿಕೆ ಕೊಲೆ ಬೆದರಿಕೆನ ಹಾಕಲಿಕ್ಕೆ ಸಾಧ್ಯವಿಲ್ಲ. ಆ ಮಟ್ಟಕ್ಕೆ ಮಾತಾಡಿದ್ದಾನೆ ಪ್ರದೀಪ್, ಈತ ಡೆಪ್ಯೂಟಿ ತಹಸೀಲ್ದಾರ್ ಅಂತ. ಒಂದು ತಾಲೂಕಿನ ಸರ್ವತೋಮುಖ ಬೆಳವಣಿಗೆಯನ್ನ ಕಾಣಬೇಕಾದವರು, ಒಂದು ತಾಲೂಕನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರ್ತಕ್ಕಂಥವ್ರು ಡೆಪ್ಯೂಟಿ ತಹಸೀಲ್ದಾರರು. ಇವರು ಇಡೀ ತಾಲೂಕಿನಲ್ಲಿ ಯಾರ್ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೆಲ್ಲ ತಮ್ಮ ಹತ್ರ ಇರುವ ಹಣವನ್ನ ಕೊಟ್ಟು ಅದ್ರಲ್ಲಿ ಬರ್ತಕ್ಕಂಥ ಮೀಟ್ರು ಬಡ್ಡಿ ಹಣ ಇಟ್ಕೊಂಡು ಅವ್ರನ್ನ ಹೆದರ್ಸ್ಕೊಂಡು, ನಾನು ಯಾರ್ಯಾರು ಕೊಲೆ ಮಾಡಿದೀನಿ ಗೊತ್ತಾ, ಯಾರ್ಯಾರನ್ನ ತೆಗೆದಿದ್ದೀನಿ ಗೊತ್ತಾ, ನನ್ನ ಟೀಮ್ ಹೆಂಗಿದೆ ಗೊತ್ತಾ, ಆ ಟೀಮ್ ಇಲ್ಲಿ ಕರ್ಸಿದ್ರೆ ಏನಾಗುತ್ತೆ ಗೊತ್ತಾ, ಈ ರೀತಿ ಬೆದರಿಕೆಗಳನ್ನ ಹಾಕಿ ಮೀಟ್ರು ಬಡ್ಡಿ ಹಣವನ್ನ ವಸೂಲಿ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಅನ್ಕೋಬಹುದು, ಏ ಅವನ್ ದುಡ್ಡು ದುಡ್ಡು ಕೊಟ್ರೆ ದುಡ್ಡು ಕೇಳಬಾರ್ದಾ, ಸಾಲ ಕೊಟ್ಬಿಟ್ಟು ಸಾಲ ಕೇಳೋದು ತಪ್ಪಾ ಅಂತ ಅಂದ್ರೆ ನೋ. ಕಾನೂನಲ್ಲಿ ಎಷ್ಟು ಬಡ್ಡಿ ತಗೊಬೇಕು, ಬಡ್ಡಿ ವಿಧಿಸೋದಕ್ಕೂ ಕೂಡ ಒಂದು ಕಾನೂನಿದೆ. ನೀವು ಮನ್ಸೋ ಇಚ್ಛೆ ಹತ್ತು ರೂಪಾಯಿ ಕೊಟ್ಬಿಟ್ಟು ಹತ್ತು ರೂಪಾಯಿಗೆ ನೂರು ರೂಪಾಯಿ ಬಡ್ಡಿ ಕೊಡ್ಬೇಕು ನೀನು ಅಂತ ಹೇಳಂಗಿಲ್ಲ. ಯಾವಾಗ ಇವೆಲ್ಲ ಹೆಂಗೆ ಅಂತ ಅಂದ್ರೆ, ನೀವು ಬಡ್ಡಿ, ಅದಕ್ಕೆ ಬಡ್ಡಿಗೆ ಚಕ್ರ ಬಡ್ಡಿ, ಅದಕ್ಕೊಂದು ಬಡ್ಡಿ, ಈ ತರ ಬಡ್ಡಿ ಮೇಲೆ ಬಡ್ಡಿ ಮೇಲೆ ಬಡ್ಡಿ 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 ಹಾಕೊಂಡು ಹೋಗ್ತಾ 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 ಜೈರಾಜ್ ಹಾಕಿರೋ ಹಸಲಿ ಹಣ ತಗೊಳ್ಳೋದಿರ್ಲಿ, ಅಸಲನ್ನ ತೀರ್ಸಿದ್ರು ಕೂಡ, ಅಂದ್ರೆ ಬಡ್ಡಿ ಅಮೌಂಟ್ ಕಟ್ತಾ ಹೋದ್ರು ಕೂಡ ವರ್ಷಾನುಗಟ್ಲೆ ಇನ್ನೂ ಅವ ಕಟ್ಟಿರ್ತಕ್ಕಂಥ ಹಸಲಿ ಅಮೌಂಟೇ ಕಟ್ಟಕ್ ಆಗ್ತಿರ್ಲಿಲ್ವಂತೆ. ತಗೊಂಡಿದ್ದ ಹದ್ನಾಲ್ಕು ಲಕ್ಷ ವರ್ಷಾನುಗಟ್ಲೆ ಕಟ್ಟಿದ್ದಾರೆ ಬಡ್ಡಿನ. ಫೋನ್ ಪೇಲ್ ಕಟ್ಟಿರ್ತಕ್ಕಂಥ ಎಲ್ಲ ಹಿಸ್ಟ್ರಿ ಇದೆ, ಟ್ರಾನ್ಸಾಕ್ಷನ್ ಹಿಸ್ಟ್ರಿ.
ಆದ್ರೂ ಕೂಡ ಇವರು ಕೊಡ್ತಕ್ಕಂಥ ಕಾಟ ಕಡಿಮೆ ಆಗ್ಲಿಲ್ಲ. ಮನೆಗೆ ಬಂದು ಕಾಟ ಕೊಡ್ತಕ್ಕಂಥದ್ದು, ಅಂಗಡಿಗೆ ಹೋಗಿ ಕಾಟ ಕೊಡ್ತಕ್ಕಂಥದ್ದು, ರೋಡ್ ರೋಡಲ್ಲಿ ನಿಂತ್ಕೊಂಡು ಕಾಟ ಕೊಡ್ತಕ್ಕಂಥದ್ದು, ಅಂಡ್ ಬರೀ ಹೆಂಗೆ ಕೊಲೆ ಬೆದರಿಕೆ ಹಾಕ್ತಕ್ಕಂಥದ್ದು, ಇವೆಲ್ಲವೂ ಆಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಇವೆಲ್ಲವೂ ಆಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಇದಾದ ಮೇಲೆ ಯಾವಾಗ ಒಂದು ದಿವಸ ಪ್ರದೀಪನ ಕಾಟ ಹೆಚ್ಚಾಗಿ ಹೋಗುತ್ತೋ, ಮತ್ತೊಂದ್ ಕಡೆ ಸಾಲ ಮಾಡಿ ಜಯರಾಜ್ ಐದು ಲಕ್ಷ ತಗೊಂಡು ಹೋಗಿ ಕೊಡ್ತಾ ಕೊಡಕ್ ಹೋಗ್ತಾರೆ. ಈ ಸಂದರ್ಭದಲ್ಲಿ ಇದೇ ಪ್ರದೀಪು ಜಯರಾಜನ ಗೋವಾಗೆ ಟ್ರಿಪ್ ಕರ್ಕೊಂಡೋಗಿ ಕುಡ್ಸಿ ತಿನ್ಸಿ ಮತ್ತೊಂದು ಇನ್ನೊಂದು ಮಾಡಿ ಐದು ಲಕ್ಷನೂ ಖರ್ಚು ಮಾಡ್ಕೊಂಡು ಕರ್ಕೊಂಬಂದ್ರಂತೆ. ಅವರ ತಮ್ಮ ಯಾರೋ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು. ಐದು ಲಕ್ಷ ಕೊಡಕ್ ಹೋದಾಗ ಆಗ್ಲೂ ಇವರೇ ಗೋವಾ ಕರ್ಕೊಂಡೋಗಿ ಐದು ಲಕ್ಷನೂ ಖರ್ಚು ಮಾಡ್ಕೊಂಡು ವಾಪಸ್ ಕರ್ಕೊಂಡ್ಬಂದು ಮತ್ತೆ ಬಡ್ಡಿ ಕೊಡು ಅಂತ. ಅಸ್ಲು ತೀರಿಸ್ಬಿಟ್ರೆ ಬಡ್ಡಿ ಬರೋದಿಲ್ವಲ್ಲ, ಬಡ್ಡಿ ಅಮೌಂಟ್ ಕಡಿಮೆ ಆಗುತ್ತಲ್ಲ. ಸೊ ಯಾರು ಸಾಲ ತಗೊಂಡಿರ್ತಾನೆ ಸಾಲಗಾರ ಅಸ್ಲು ತೀರಿಸಬಾರ್ದು ಇವ್ರುಗಳಿಗೆ. ಯಾಕಂದ್ರೆ ಬಡ್ಡಿ ಅಮೌಂಟ್ ಬರ್ತಾ ಹೋಗ್ಬೇಕು, ಅಸ್ಲು ಅಸ್ಲಿದ್ದಂಗೆ ಇರ್ಬೇಕು. ಹಂಗಾಗಿ ಈ ತರದವೇನೋ ಮಾಡಿದ್ರು ಅನ್ನೋದು ಒಂದಿಷ್ಟು ಆರೋಪಗಳು ಅವ್ರ ಮನೆ ಕಡೆಯವ್ರದ್ದು. ಇದು ಪಾರ್ಟ್ ಒನ್ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ. ಪಾರ್ಟ್ ಒನ್, ಪ್ರದೀಪನ ಕಾಟ ತಡೆಯಲಾರದೆ ಒಂದು ದಿನ ಜಯರಾಜ್ ತನ್ನ ಬದುಕಿಗೆ ಬದುಕಿನ ಕೊನೆಯ ಪುಟಗಳನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾನೆ. ಇಲ್ಲಿಗೆ ನಿಲ್ತಾ ಪ್ರದೀಪನ ಈ ಕಾಟ ಕೊಡ್ತಕ್ಕಂಥದ್ದು ಇವೆಲ್ಲ ಅಂತ ಅಂದ್ರೆ ಇಲ್ಲ, ಅಸಲಿ ಆಟ ಮತ್ತೆ ಇಲ್ಲಿಂದ ಪ್ರಾರಂಭ ಮಾಡ್ತಾನೆ. ಅಸಲಿ ಆಟವನ್ನ ಮತ್ತೆ ಇಲ್ಲಿಂದ ಪ್ರಾರಂಭ ಮಾಡ್ತಾನೆ. ಬೇಲೂರಲ್ಲೇ, ಬೇಲೂರು ತಾಲೂಕಲ್ಲೇ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರದೀಪು ಒಂದಿಷ್ಟು ಅಧಿಕಾರಿ ವರ್ಗಗಳನ್ನ ತನ್ನಲ್ಲಿಟ್ಕೊಂಡು, ಒಂದಿಷ್ಟು ರಾಜಕೀಯ ರಾಜಕಾರಣಿಗಳನ್ನ ತನ್ನ ಬೆಂಬಲಕ್ಕಿಟ್ಕೊಂಡು, ತಾನು ಆಡಿದ್ದೇ ಆಟ, ತಾನು ಮಾಡಿದ್ದೇ ಶಾಸನ, ನಾನೇ ಮೇಧಾವಿ ಅಂತ ಹೇಳ್ಕೊಂಡು ಇಪ್ಪತ್ತು ವರ್ಷದಿಂದ ಒಂದೇ ಜಾಗದಲ್ಲಿ ಗೂಟ ಹೊಡ್ಕೊಂಡಿದ್ದಾಗ ಒಂದಿಷ್ಟು ಪ್ರಭಾವಿಯಾಗಿ ಬಿಟ್ಟಿದ್ದೀನಿ ಅಂತ ತೋರಿಸ್ಕೊಂಡು ಜನರನ್ನ ಹೆದರಿಸುವ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಅದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಈಗಾಗಲೇ ಒಂದು ಜೀವವನ್ನ ತೆಗೆದು ಬಿಟ್ಟಿದ್ದಾರೆ ಪ್ರದೀಪ್. ಒಂದು ಜೀವ ತೆಗೆದಿದ್ದಾರೆ. ಯಾವ್ದೋ ಆಡಿಯೋದಲ್ಲಿ ಮಾತಾಡಬೇಕಾದ್ರೆ ಇನ್ನೊಂದು ಯಾವ್ದೋ ಜೀವವನ್ನು ತೆಗೆದಿದ್ದೀನಿ ಅಂತ ಅವರೇ ಹೇಳಿಕೊಂಡಿದ್ದಾರಂತೆ, ಅಕಾರ್ಡಿಂಗ್ ಟು ಆಡಿಯೋ. ಅಂಡ್ ಈ ಪ್ರದೀಪ್ ಏನ್ ಕಷ್ಟಪಟ್ಟು ಕುತ್ಕೊಂಡು ಓದಿ ಕೆ ಎಸ್ ಎಕ್ಸಾಮ್ ಪಾಸ್ ಮಾಡಿ ಮತ್ತೊಂದು ಮಾಡಿ ಇನ್ನೊಂದು ಮಾಡಿ ಈ ಹುದ್ದೆಗೆ ಬಂದು ಕೂತಿರೋರು ಅಲ್ಲ. ಆ ಥರ ಓದಿ ತಲೆಗೆ ಒಂದಿಷ್ಟು ಜ್ಞಾನ ತುಂಬ್ಕೊಂಡು ಕೆಲ್ಸಕ್ಕೆ ಬಂದಿದ್ರೆ ಈ ತರ ಮಾಡ್ತಿರ್ಲಿಲ್ಲ. ತಂದೆಯ ಕೆಲಸವನ್ನ ಅನುಕಂಪದ ಆಧಾರದ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಪ್ರದೀಪು ಬಡ್ಡಿ ದಂಧೆಯಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು.
ಯಾವಾಗ ಜೈರಾಜ್ ಸಾವನ್ನಪ್ತಾನೋ ಅದಾದ ಮೇಲೂ ಕೂಡ ಪ್ರದೀಪ್ ತನ್ನ ಆಟಾಟೋಪ ನಿಲ್ಸೋದಿಲ್ಲ. ಬದಲಾಗಿ ಅವರ ತಂದೆಗೆ ಹಿಂಸೆ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ನಿನ್ ಮಗ ಸಾಲ ಮಾಡಿದ್ದ, ಹದ್ನಾಲ್ಕು ಲಕ್ಷ ತಂದು ಕೊಡ್ಬೇಕು ನನಗೀಗ, ತಂದು ಕೊಡ್ಬೇಕು ನಾಳೆ ಹದ್ನಾಲ್ಕು ಲಕ್ಷ ಅಂತ ಹೇಳಿ, ಇಲ್ಲ ನಿಮ್ ಮನೆ ನಿಮ್ ಮನೆ ಖಾಲಿ ಮಾಡಿಸ್ಬಿಡ್ತೀನಿ, ಕೊಲೆ ಮಾಡಿಸ್ಬಿಡ್ತೀನಿ ಅಂತೆಲ್ಲ ಬೆದರಿಕೆ ಹಾಕಕ್ ಪ್ರಾರಂಭ ಮಾಡಿದ್ರಂತೆ. ಪ್ರದೀಪನ ಕಾಟ ತಡಿಯಕ್ಕಾಗದೆ ಜಯರಾಜ್ ತಂದೆಯೂ ಕೂಡ ಮನೆ ಬಿಟ್ಟು ಮೈಸೂರಿಗೆ ಓಡೋಗ್ಬಿಡ್ತಾರೆ. ಟಾರ್ಚರ್ ತಡೆಯಕ್ಕಾಗದೆ ಮೈಸೂರಿಗೆ ಹೋಗ್ಬಿಟ್ಟಿರ್ತಾರೆ. ಇದಾದ ಮೇಲೂ ಕೂಡ ಪ್ರದೀಪ್ ಸುಮ್ಮನಾಗೋದಿಲ್ಲ. ತನ್ನಿಂದ ಒಂದು ಜೀವ ಹೋಗಿದೆ, ನಾನು ಕೊಟ್ಟಿರೋ ಹದ್ನಾಲ್ಕು ಲಕ್ಷ ಬಂದಿದೆ, ಆದ್ರೂ ಕೂಡ ಬಿಡೋದಿಲ್ಲ. ಪ್ರದೀಪ್ ಜಯರಾಜ್ನ ತಾಯಿಗೆ ಹಿಂಸೆ ಕೊಡಕ್ ಪ್ರಾರಂಭ ಮಾಡ್ತಾನೆ. ಆ ತಾಯಿ ವಿ ವಿ ಸಿ ವಾಹಿನಿಯೊಟ್ಟಿಗೆ ಮಾತಾಡಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಪ್ರತಿನಿತ್ಯ ಮನೆಗೆ ಬಂದು ಮನೆ ಬಾಗಿಲು ಬಡಿತಾರೆ. ಹಗ್ಲೊತ್ ಬರ್ತಾರ? ಆಯ್ತಪ್ಪ, ನೀನ್ ಸಾಲ ಕೊಟ್ಟಿದ್ಯಾ, ಸಾಲ ಕೇಳು. ಹಗ್ಲೊತ್ ಬಂತಾನೆ ಸಾಲ ಕೇಳಬೇಕು. ಮಧ್ಯರಾತ್ರಿ ಮನೆಗೆ ಬಂದು ಮನೆ ಬಾಗಿಲು ಬಡಿಯೋದು, ಮಧ್ಯರಾತ್ರಿ ಮನೆ ಹತ್ರ ಬಂದು ಗಲಾಟೆ ಮಾಡಿಸೋದು. ಅಂಡ್ ತಾಯಿ ಬಾಬಾಗ ನೊಂದ್ಕೊಂಡು ಹೇಳ್ತಾ ಇದ್ರು, ಬಹಳ ಕೆಟ್ಟ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾನೆ ನನ್ನ. ಗಂಭೀರವಾದ ಆರೋಪ. ಪ್ರದೀಪ್ ಮಧ್ಯರಾತ್ರಿ ಮನೆ ಬಗ್ಗೆ ಬಂದು ಮನೆ ಬಾಗಿಲನ್ನ ಬಡಿತಾನೆ, ಬಾಗಿಲು ತೆಗಿಲಿಲ್ಲ ಅಂತ ಅಂದ್ರೆ ಗಲಾಟೆ ಮಾಡಿಸ್ತಾನೆ, ಅಕ್ಕಪಕ್ಕದವರು ಬಂದು ನೋಡುವಂತೆ ಮಾಡ್ತಾನೆ, ಬಾಗಿಲು ತೆರೆದ್ರೆ ಒಳಗಡೆ ಬಂದು ಬಹಳ ಕೆಟ್ಟದಾಗಿ ಮಾತಾಡ್ತಾನೆ, ನಮ್ಮನ್ನ ಬಹಳ ಕೆಟ್ಟದಾಗಿ ನಡೆಸ್ಕೊಳ್ತಾನೆ, ನಡೆಸ್ಕೊಂಡಿದ್ದಾನೆ ಅಂತಕ್ಕಂಥ ಗಂಭೀರವಾದ ಆರೋಪವನ್ನ ಮಾಡ್ತಾನೆ. ಗಂಭೀರವಾದ ಆರೋಪ ಮಾಡ್ತಾನೆ. ನನ್ನ ಪ್ರಕಾರ ಯಾರು ಈ ಪ್ರದೀಪ್? ಈಗಾಗಲೇ ಎರಡು ಜೀವಗಳನ್ನ ತೆಗೆದಾಗೋಗ್ಬಿಟ್ಟಿದೆ. ಈತನಿಂದ ಮತ್ತೆಷ್ಟು ಜೀವಗಳು ಹೋಗಬೇಕು ಗೊತ್ತಿಲ್ಲ. ನನ್ನ ಪ್ರಕಾರ ಕೇಳೋದಾದ್ರೆ ನನ್ನ ಸಜೆಷನ್, ಯಾರು ಮಾತಾಡ್ತಾ ಇದ್ದಾರೆ, ಜೈರಾಜ್ನ ತಾಯಿ, ನೀವು ಪೊಲೀಸರಿಗೆ ಕಂಪ್ಲೇಂಟ್ ಕೊಡಿ, ಅಥವಾ ಪೊಲೀಸರೇ ಈತನ ವಿರುದ್ಧ ಒಂದು ಸುಮೋಟೋ ಕೇಸ್ ದಾಖಲು ಮಾಡ್ಕೊಳ್ಳಿ. ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡು ಅರೆಸ್ಟ್ ಮಾಡ್ರಿ ಇಂಥವ್ರನ್ನ. ಆತ ಇಪ್ಪತ್ತಾರು ವರ್ಷದ ಯುವಕ, ತಂದೆ ತಾಯಿ ಅವನ ಬಗ್ಗೆ ಎಷ್ಟು ಕನ್ಸು ಕಟ್ಕೊಂಡಿದ್ರು, ಭವಿಷ್ಯದಕ್ಕೆ ಆತನಿಂದ ಸಮಾಜಕ್ಕೆ ಏನೇನು ಕೊಡುಗೆ ಸಿಗ್ತಾ ಇತ್ತು. ಆ ಒಂದು ಉದ್ಯಮ ಪ್ರಾರಂಭ ಮಾಡಿ ಸಿಮೆಂಟ್ ಅಂಗಡಿ ಮಾಡಿ ಬದುಕು ಕಟ್ಕೊಬೇಕು ಅಂತ ಹೋದ ಒಬ್ಬ ಯುವಕನನ್ನ ಬಡ್ಡಿ ಹೆಸರಿನಲ್ಲಿ ಕಂಪ್ಲೀಟ್ ಟಾರ್ಚರ್ ಮಾಡಿ ಕೊಲೆ ಬೆದರಿಕೆ ಹಾಕಿ ಅವನನ್ನ ನಡು ರಸ್ತೆಯಲ್ಲಿ ಮಾನ ಮರ್ಯಾದೆ ಎಲ್ಲ ಕಳೆದು ಒಬ್ಬ ಆತ್ಮಹತ್ಯೆ ಮಾಡ್ಕೊಳಂಗ್ ಮಾಡಾಕ್ದ. ಇದಾದ ಮೇಲೆ ನಿಲ್ಲಿಸ್ದೆ ಅವರ ತಂದೆಗೆ ಟಾರ್ಚರ್ ಕೊಡಕ್ ಸ್ಟಾರ್ಟ್ ಮಾಡ್ದ. ತಂದೆ ಊರನ್ನೇ ಬಿಟ್ಟೋದ್ರು. ಅದಾದ ಮೇಲೆ ತಾಯಿಗೆ ಟಾರ್ಚರ್ ಕೊಡಕ್ ಸ್ಟಾರ್ಟ್ ಮಾಡ್ದ, ಕೊಲೆ ಬೆದರಿಕೆ ಹಾಕದ. ತಾಯಿ ಅದನ್ನ ತಡೆಯಲಾಗದೆ ಒಂದು ದಿವಸ ಎಷ್ಟು ರೀ ಎಷ್ಟು ಒಬ್ಬ ವ್ಯಕ್ತಿ ಎಷ್ಟು ನೋವು ತಡ್ಕೊಳಕ್ ಸಾಧ್ಯ, ಎಷ್ಟು ಟಾರ್ಚರ್ ತಡ್ಕೊಳಕ್ ಸಾಧ್ಯ, ಎಷ್ಟು ಬೆದರಿಕೆಗಳನ್ನ ಬೆದರಿಸಿ ನಿಲ್ಲೋಕ್ ಸಾಧ್ಯ. ಕೊನೆಗೆ ನಮ್ಮ ವಾಹಿನಿ ಹತ್ರ ಬಂದ್ರು.
ಸರ್ ಹಿಂಗಾಗ್ಬಿಟ್ಟಿದೆ, ಈ ಬಗ್ಗೆ ಮಾತಾಡಕ್ಕೆ ಭಯ. ಯಾಕೆ ಅಂದ್ರೆ ಅವನು ಡೆಪ್ಯೂಟಿ ತಹಸೀಲ್ದಾರ್ ಇದ್ದಾನೆ ಬೇಲೂರು ತಾಲೂಕಿಗೆ, ಡೆಪ್ಯೂಟಿ ತಹಸೀಲ್ದಾರ್ ಇದ್ದಾರೆ ಬೇಲೂರು ತಾಲೂಕಿಗೆ, ಪ್ರಭಾವಿ ಹುದ್ದೆಯಲ್ಲಿದ್ದಾರೆ, ಪ್ರಭಾವಿ ರಾಜಕಾರಣಿಗಳವ್ರ ಜೊತೆ ಇದ್ದಾರೆ. ಆತನೇ ಹೇಳಿಕೊಳ್ಳುವಂತೆ ದೊಡ್ಡ ದೊಡ್ಡ ಕೊಲೆಗಾರರು, ದೊಡ್ಡ ದೊಡ್ಡ ರೌಡಿ ಶೀಟರ್ಗಳು, ದೊಡ್ಡ ದೊಡ್ಡ ಟೀಮೇ ಇದೆಯಂತೆ ಪ್ರದೀಪನೊಟ್ಟಿಗೆ. ಹೆಂಗೆ ಮಾಧ್ಯಮಗಳ ಮುಂದೆ ಬರೋದು? ನಾವು ಹೇಳಿದ್ವಿ, ಬೇಲೂರಿನ ತಹಸೀಲ್ದಾರ್ ಅವರು ಕೂಡ ಅವರು ಮಹಿಳೆ ಇದ್ದಾರೆ, ಬಹಳ ಕೆಲಸ ಮಾಡ್ತಾ ಇದ್ದಾರೆ ಬೇಲೂರಲ್ಲಿ. ನಿಮ್ಮ ಕೆಳ ಹಂತದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಂದ ನಿಮ್ಮ ತಾಲೂಕಿನಲ್ಲಿ ಮಹಿಳೆಯರು, ಯುವಕರು ಬದುಕಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ತಹಸೀಲ್ದಾರ್ ಈ ಸುದ್ದಿಯನ್ನ ನೋಡ್ತಾ ಇದ್ರೆ ದಯವಿಟ್ಟು ಕ್ರಮ ತಗೊಳ್ಳಿ. ನಿಮ್ಮ ವ್ಯಾಪ್ತಿಯಲ್ಲಿ ಏನ್ ಕ್ರಮ ತಗೊಳಕ್ ಸಾಧ್ಯ ಕ್ರಮ ತಗೊಳ್ಳಿ. ನೀವು ಓರ್ವ ಮಹಿಳೆ ಇದ್ದೀರಿ. ಹಾಸನ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮಹಿಳೆಯರಿಗೆ ರಕ್ಷಣೆ ಹಾಸನ ಜಿಲ್ಲೆಯಲ್ಲಿ ಜಾಸ್ತಿ ಆಗಬೇಕು. ಕಾರಣ ಏನು ಅಂತ ಅಂದ್ರೆ, ಹಾಸನದ ಡಿ ಸಿ ಓರ್ವ ಮಹಿಳೆಯರಿದ್ದಾರೆ, ಹಾಸನದ ಎಸ್ ಪಿ ಮಹಿಳೆ ಇದ್ದಾರೆ, ಹಾಸನದ ತಹಸೀಲ್ದಾರ್ ಮಹಿಳೆ ಇದ್ದಾರೆ, ಹಾಸನದ ಸಿಇಒ ಮಹಿಳೆ ಇದ್ದಾರೆ, ಬೇಲೂರು ತಹಸೀಲ್ದಾರ್ ಮಹಿಳೆಯರಿದ್ದಾರೆ. ಇಷ್ಟೊಂದು ಜನ ಮಹಿಳಾ ಅಧಿಕಾರಿಗಳೇ ಎಲ್ಲ ಅತ್ಯುನ್ನತ ಹುದ್ದೆಗಳಲ್ಲಿ ಇರ್ಬೇಕಾದ್ರೆ ಇಷ್ಟಾದ್ರೂ ಕೂಡ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ಈ ರೀತಿ ಅಂತ ಮಾನಸಿಕವಾಗಿ, ದೈಹಿಕವಾಗಿ ಮತ್ತೊಂದು ಇನ್ನೊಂದು ಟಾರ್ಚರ್ಗಳಾಗತ್ತೆ, ಹರಾಸ್ಮೆಂಟ್ ಆಗುತ್ತೆ ಅನ್ನೋದಾದ್ರೆ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಅಲ್ವಾ ಇದು? ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಅಲ್ವಾ ಇದು? ಶಿಲ್ಪಕಲೆಗಳ ತವರೂರು ಮತ್ತೊಂದು ಇನ್ನೊಂದು ಅಂತ ಹೇಳ್ತೀವಿ ಅಂತ ಬೇಲೂರಿನಲ್ಲಿ ಬಡ್ಡಿ ದಂಧೆಗೆ, ಬರೀ ಬಡ್ಡಿ ದಂಧೆ ಅಲ್ಲ ಇದು, ಮೀಟ್ರ್ ಬಡ್ಡಿ ದಂಧೆ. ಅಂಡ್ ಯಾರೋ ಬಡ್ಡಿ ದಂಧೆ ಮಾಡೋರು ಯಾರೋ ಮೂರನೇ ವ್ಯಕ್ತಿ ಅಲ್ಲ, ಬದಲಾಗಿ ಒಂದು ಅತ್ಯುನ್ನತ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ, ಬೇಲೂರಿನ ಡೆಪ್ಯೂಟಿ ತಹಸೀಲ್ದಾರ್ ಆಗಿರ್ತಕ್ಕಂಥ ವ್ಯಕ್ತಿ. ಈ ವ್ಯಕ್ತಿ ಬಡ್ಡಿ ದಂಧೆ ಕೊಟ್ಕೊಂಡು ಆಫೀಸ್ಗೆ ಕೆಲಸ ಮಾಡಯ್ಯ, ಬೇಲೂರಿಗೆ ಒಂದಿಷ್ಟು ಒಳ್ಳೆ ಕೆಲಸ ಮಾಡಪ್ಪ ಅಂತ ಜನ ಹೇಳಿದ್ರೆ, ಸರ್ಕಾರ ಸಂಬಳ ಕೊಟ್ರೆ, ಸಂಬಳ ಕೊಡ್ತಾ ಇರೋದೇ ಜನಗಳ ದುಡ್ಡಲ್ರಿ, ತೆರಿಗೆ ದುಡ್ಡಲ್ಲಿ ಸಂಬಳ ಕೊಡ್ತಾ ಇರೋದು. ಸಂಬಳ ಕೊಡ್ತಾ ಇದ್ರೆ ಇವನ್ ಸಂಬಳ ಅಲ್ಲದೆ ಬಡ್ಡಿ ದಂಧೆ ಕೊಟ್ಟು ಬಡ್ಡಿ ಮಾಡ್ಕೊಂಡು ಬಡ್ಡಿಗೆ ದಂಧೆ ದದ್ದಿ ಬಡ್ಡಿ ದಂಧೆ ಮಾಡ್ಕೊಂಡು ಕುತ್ಕೊಂಡು ಇವರು ಯಾ ಬದುಕನ್ನ, ಯುವಕರು ಬದುಕನ್ನೇ ಹಾಳು ಮಾಡ್ತಾ ಇದ್ದಾರಲ್ಲ. ನಾನು ಹೇಳ್ತಕ್ಕಂಥದ್ದು, ಅವ್ರು ಯಾರು ಮಾತಾಡ್ತಾ ಇದ್ದಾರೆ, ತಾಯಿ ಏನ್ ಮಾತಾಡಿದಾರೆ ನೋಡ್ಕೊಂಡ್ ಬನ್ನಿ.
ವಾಸ ಆಗಿದ್ದು ಜಯರಾಜ್ ನನ್ನ ಮಗ. ಅವನು ಅವನ ಹತ್ರ ಬಡ್ಡಿಗೆ ದುಡ್ಡು ಇಸ್ಕೊಂಡಿದ್ದ. ಬಡ್ಡಿ ದುಡ್ಡು ಇಸ್ಕೊಂಡು ಬಡ್ಡಿದು ಬಡ್ಡಿ ಇವ್ನು ಕೊಟ್ಬಿಟ್ಟಿದ್ದಾನೆ. ಬಡ್ಡಿ ದುಡ್ಡು ಇಸ್ಕೊಂಡು ಮತ್ತೆ ಹದಿನಾಲ್ಕು ಲಕ್ಷ ಕೊಡಿ, ಹಂಗೆ ಕೊಡಿ, ಹಿಂಗೆ ಕೊಡಿ ಅಂತ ಹೇಳ್ತಾನೆ. ಆಮೇಲೆ ಇದು ಗೋವಾ ಅದು ಇದಕ್ಕೆಲ್ಲ ಅವ್ನ ದುಡ್ಡಲ್ಲೇ ಕರ್ ಕರ್ಕೊಂಡೋಗಿ ಖರ್ಚು ಮಾಡ್ಕೊಂಡು ಬಂದು ತುಂಬ ಹಿಂಸೆ ಕೊಟ್ಟಿದ್ದಾನೆ. ಮತ್ತು ಮನೆಗೆ ಬರೋದು, ತುಂಬ ಟಾರ್ಚರ್ ಕೊಡೋದು, ಕದ ಬಡಿಯೋದು ದಡ ದಡನೆ, ತುಂಬ ಹಿಂಸೆ ಕೊಟ್ಟಿದ್ದಾನೆ.
ಬಂದು ಕೆಟ್ಟ ಕೆಟ್ಟದಾಗೆಲ್ಲ ನಡೆಸ್ಕೊಂಡಿದ್ದಾನೆ. ನೀನು ಒಬ್ಬ ತಹಸೀಲ್ದಾರಾಗಿ ಇದೆಲ್ಲ ಮಾತಾಡ್ತೀಯಲ್ಲ, ನಿನಗೆ ಗೊತ್ತಾಗಲ್ವಾ ಅಂತ ನಾನೆಲ್ಲ ಬೈದು ಅವನಿಗೆ ತುಂಬ ಬೈದಿದ್ದೀನಿ, ತುಂಬ ಕಿರುಚ್ಕೊಂಡಿದ್ದೀನಿ, ಆತೆಲ್ಲ ಮಾತಾಡಿದ್ದಾನೆ. ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ನಡೆಸ್ಕೊಂಡಿದ್ದಾನೆ. ನನ್ನ ಮಗನಿಗಂತೂ ತುಂಬ ಟಾರ್ಚರ್ ಕೊಟ್ಟು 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 ಅಲ್ಲಿ ಕರ್ಕೊ ಹೋಗೋದು, ನಿಮಗೆ ಹಿಂಗೆ ಮಾಡ್ತೀನಿ, ಕೊಲೆ ಮಾಡಿಸ್ತೀನಿ, ನೀವು ಯಾರೂ ಊರಲ್ಲಿ ಇರಬಾರ್ದು, ಆ ಥರ ಮಾಡಿಸ್ತೀನಿ ಅಂತ ಹೇಳಿ ತುಂಬ ಬೆದರಿಕೆ ಹಾಕಿ ಅವನಿಗೆ ತುಂಬ ತಹಸೀಲ್ದಾರ್ ಇದ್ದಾನಲ್ಲ ಅವನು ಪ್ರದೀಪ, ಅವನು ತುಂಬ ಹಿಂಸೆ ಕೊಟ್ಬಿಟ್ಟಿದ್ದಾನೆ. ತುಂಬ ಹಿಂಸೆ ಅಂದರೆ ನಮಗೆ ಅವನ ಕಡೆಯಿಂದನೇ ತುಂಬ ಹಿಂಸೆ. ಕಲ್ಪನಾ ಅಂತ ಜಯರಾಜು ನನ್ನ ಮಗ ವಾಸ ಆಗಿದ್ದು ಬೇಲೂರಿಂದ, ಬೇಲೂರಲ್ಲಿ ವಾಸ ಆಗಿದ್ದು. ಬಡ್ಡಿಗೆ ದುಡ್ಡು ಕೊಟ್ಟಿದ್ದ ಪ್ರದೀಪ, ತುಂಬ ಬಡ್ಡಿ ಕೊಟ್ಟಿದ್ದ, ನಾವು ಬಡ್ಡಿ ಕೊಟ್ಟಿದ್ದೀವಿ. ಮತ್ತು ಇದಕ್ಕೆಲ್ಲ ಗೋವಾ ಅದು ಇದಕ್ಕೆಲ್ಲ ಕರ್ಕೊಂಡೋಗಿ ಅವನ ದುಡ್ಡೇ ಖರ್ಚು ಮಾಡ್ಕೊಬಂದು ತುಂಬ ಹಿಂಸೆ ಕೊಟ್ಟಿದ್ದಾನೆ ನಮಗೆ. ಬಡ್ಡಿ ದುಡ್ಡು ಕೊಡಿ, ಇನ್ನೂ ಹದಿನಾಲ್ಕು ಲಕ್ಷ ದುಡ್ಡು ಕೊಡಿ ಅಂತ ಹೇಳ್ತಾನೆ. ಬಡ್ಡಿ ದುಡ್ಡು ಇಸ್ಕೊಂಡಿದ್ದ, ಇನ್ನೂ ಕೊಡಿ ಕೊಡಿ ಅಂದರೆ ಎಲ್ಲಿಂದ ಕೊಡಲಿ, ನನ್ನ ಗಂಡನೂ ಬಿಟ್ಟು ಹೋಗಿದ್ದಾನೆ ನನಗೆ. ಮೈಸೂರಿಗೂ ಮೈಸೂರಲ್ಲಿದ್ದಾರೆ ಅವರು, ನನಗೀಗ ಬಿಟ್ಟು ಬಿಟ್ಟು ಹೋದರು. ಅವ್ರಿಗೂ ದುಡ್ಡು ಕೇಳಿ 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 ತುಂಬ ಟಾರ್ಚರ್ ಕೊಟ್ಟು ಅವ್ರಿಗೂ ಅವ್ರಿಗೂ ಊರು ಬಿಡಿಸಿದ್ದಾರೆ. ಅವ್ನು ಪ್ರದೀಪ ತಹಸೀಲ್ದಾರ್ ಪ್ರ ತಹಸೀಲ್ದಾರ್ ಇದ್ದಾನಲ್ಲ, ಅವ್ನು ಪ್ರದೀಪ ಅವ್ನು ಸೂಳೆ ಮಗ, ಅವನ ಕಡೆಯಿಂದ ತುಂಬ ಹಿಂಸೆ ಆಗಿ ನನಗೆ ನನ್ನ ನನ್ನ ಮಗಂಗೆ ತುಂಬ ಟಾರ್ಚ್ ಕೊ ಟಾರ್ಚರ್ ಕೊಟ್ಟು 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 ತುಂಬ ಸೂಸೈಡ್ ಮಾಡ್ಕೊಬಿಟ್ಟಿದ್ದಾನೆ ಬಂದು ಮನೆಗೆ. ನಮಗೆ ಯಾರಿಗೂ ಏನು ಹೇಳ್ದಲೆ ಪಾಪ ಬಂದು ಸೂಸೈಡ್ ಮಾಡ್ಕೊಬಿಟ್ಟಿದ್ದಾನೆ. ನಮಗೇನು ಗೊತ್ತಿರಲಿಲ್ಲ, ಆಮೇಲೆ ಆಮೇಲೆಲ್ಲ ಗೊತ್ತಾಗಿದ್ದು ನನಗೆ. ತುಂಬ ಹಿಂಸೆ ಕೊಟ್ಟಿದ್ದಾನೆ. ರಾತ್ರಿಯಲ್ಲಿ ಬಂದಿದ್ದರು ಪ್ರದೀಪ ಅನ್ನೋರು. ಬಂದು ಮತ್ತೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು, ನಡೆಸೋದು ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡಿದ್ದಾನೆ. ಮತ್ತು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ನನಗೆ ಕೇಳ್ತಾನೆ. ಕೊಟ್ಟಾದ್ಮೇಲೆ ಇನ್ನೇನು ಕೊಡೋದು, ಬಡ್ಡಿ ದುಡ್ಡು ಸಖತ್ ತಿಂದಿದ್ದಾನೆ ಬೇವರ್ಸಿ. ಆಮೇಲೆ ಕೆಟ್ಟದಾಗೆಲ್ಲ ನಡೆಸ್ಕೊತೀನಿ. ಕದ ಬಂದು ದಡ ದಡ ದಡನೇ ಕದ ತೆ ಬಡಿತಾನೆ. ಇನ್ನು ಕದ ತೆಗಿಲಿಲ್ಲ ಅಂದರೆ ಕದಾನೇ ಹೊಡಿತೀನಿ ಅಂತ ಹೇಳ್ತಾನೆ. ಬಂದು ಕೂತ್ಕೊಂಡು ತುಂಬ ಕೆಟ್ಟ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ದಾನೆ, ತುಂಬ ಹಿಂಸೆ ಕೊಟ್ಟಿದ್ದಾನೆ. ನನ್ನ ಮಗನಿಗೆ ಅವನೇ ಕಾರಣ, ಸಾಯಕ್ಕೆ ಅವನೇ ಕಾರಣ. ತುಂಬ ಹಿಂಸೆ ಕೊಟ್ಟು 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 ಅವನಿಗೆ ಟಾರ್ಚರ್ ಮಾಡಿ ಅವನು ಸೂಸೈಡ್ ಮಾಡ್ಕೊಬಿಟ್ಟಿದ್ದಾನೆ.
ಎಸ್, ಆ ತಾಯಿಯ ಗೋಳಾಟವನ್ನ ನೀವು ನೋಡ್ತಾ ಇದ್ರಿ, ಅವರ ಮಾತುಗಳನ್ನ ಕೇಳ್ಕೊಳ್ತಾ ಇದ್ರಿ. ನೊಂದಿದ್ದಾರೆ ಸಾಕಷ್ಟು, ನೊಂದಿದ್ದಾರೆ ಸಾಕಷ್ಟು. ನಾನು ಆಗ್ಲೇ ಹೇಳ್ತಾ ಇದ್ದೆ, ನೀನ್ ಸಾಲ ಕೊಟ್ಟಿದ್ರೆ ಸಾಲ ಕೇಳೋನಾಗಿದ್ರೆ ಹಗ್ಲತ್ತೋಗ್ ಸಾಲ ಕೇಳಬೇಕು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲೆ ಮನೆಗೆ ಹೋಗ್ಬಿಟ್ಟು ಬಾಕ್ಲು ಬಡ್ ಸಾಲ ಕೇಳಿದ್ರೆ ಯಾರನ್ನಾರು ಮನುಷ್ಯ ಅಂತಾರೆ ಅಂದ್ರೆ ರೀ? ಹಾ, ಯಾರು ಮನುಷ್ಯ ಅಂತಾರ ಅಂತವ್ರು? ಆ ತಾಯಿ ಹೇಳ್ತಾ ಇದ್ರು, ನನ್ನ ಮಗನ ಸಾವಿಗೆ ಪ್ರದೀಪನೇ ಕಾರಣ, ಪ್ರದೀಪನ ಟಾರ್ಚರ್ ತಡೆಯಕ್ಕಾಗದೆ ನನ್ನ ಮಗ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಅಂತ. ಪೊಲೀಸರು ಪ್ರಕರಣ ಸುಮೋಟೋ ಕೇಸ್ ದಾಖಲು ಮಾಡ್ಕೊಳ್ಳಿ, ಡಿಪಾರ್ಟ್ಮೆಂಟ್ ಅಲ್ಲಿ ತನಿಖೆಗೆ ಹಾಕಿ ಈತನ ವಿರುದ್ಧ. ಆತ ಮಾತಾಡಿರೋದು ನಿಮಗೆ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಆತ ಕಾರಲ್ಲಿ ಕುತ್ಕೊಂಡು ಬಡ್ಡಿ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಬೆದರಿಕೆ ಹಾಕಿರ್ತಕ್ಕಂಥದ್ದು ಒಂದು ವಿಡಿಯೋ ಇದೆ, ಅದನ್ನು ನೋಡ್ಕೊ ಬನ್ನಿ.
ನೀನು ತಿಳ್ಕೊಂಡಿದ್ಯಾ ನೀನು ಏನೋ ಅಂತ ಸುಮ್ಮನೆ ರಂಗ ಪಂಗಾರ್ಗೆಲ್ಲ ಹೇಳ್ತಾನೆ ಅಂತ. ನಮ್ದು ಇನ್ನೂ ಬೇರೆ ಟೀಮ್ ಇದ್ದಾವೆ, ನಾನು ಅವ್ರನ್ನೆಲ್ಲ ಇಲ್ಲಿ ಎಂಟ್ರಿ ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಸುಮ್ಮನೆ ಎಲ್ಲದಕ್ಕೂ ಒಂದು ಇತಿಮಿತಿ ಇರುತ್ತೆ. ಬೆಳಗ್ಗೆ ಕೇಳಿದ್ರೆ ಸಂಜೆ ಕೊಡ್ತೀನಿ, ಸಂಜೆ ಕೇಳಿದ್ರೆ ಬೆಳಗ್ಗೆ ಕೊಡ್ತೀನಿ, ಅದು ತೋರಿಸ್ತೀನಿ ಇದು ತೋರಿಸ್ತೀನಿ, ನದಂಗೆ ಇದಿಂಗೆ ಬರೀ ಇವೇ ಆದ್ರೆ ಹೆಂಗೆ?
ಇದು ಬಡ್ಡಿ ಎಷ್ಟು ಇನ್ನೂ ಕಟ್ತೀಯ ಬಡ್ಡಿ ಅದು?
ಹದಿನಾಲ್ಕು ಲಕ್ಷ ಯಾವನ್ ಮತ್ತೆ ಯಾರು ಕೊಡ್ತಾರೆ ದುಡ್ಡ?
ಹಾಂ
ಹಾಂ, ಕಟ್ತೀಯನಂತೇಳಿ ಕೊಟ್ಟಿದ್ರೆ ತಾನೆ ಹದಿನಾಲ್ಕು ಲಕ್ಷ ರೂಪಾಯಿ ದುಡ್ಡು ಯಾರು ಕೊಡ್ತಾರೆ ಮತ್ತೆ? ಇನ್ನೂ ಕಟ್ತೀಯನ ಬಡ್ಡಿ ಅಂದ್ರೆ ದುಡ್ಡು ಕೊಡಬಾರ್ದ ತಾನೆ ಎಸ್ಲ?
ಹಾಂ
ಹಾಂ, ಮತ್ತು ನೀನು ಹೆಂಗೆ ಕೇಳ್ತೀಯ ಇನ್ನೂ ಕೊಡ್ತೀಯನಂದ್ರೆ?
ಅಲ್ಲ, ಕೇಳಿದ್ದು ಅಷ್ಟೇ. ಬಡ್ಡಿ ಇನ್ನೂ ಕೊಡ್ತೀನಲ್ಲ ಇಲ್ಲ ಅದು ನಿಲ್ಸೋಣ ಅಂತ.
ಎಲ್ಲಿ ಕೊಡ್ತೇನೆ? ಅದು ಕೊಡ್ತಿಲ್ಲ ಇಲ್ಲಿ. ನೀನು ತಿಳ್ಕೊಂಡಿದ್ಯಾ ನೀನು ಏನೋ ಅಂತ ಸುಮ್ಮನೆ ರಂಗ ಪಂಗಾರ್ಗೆಲ್ಲ ಹೇಳ್ತಾನೆ ಅಂತ. ನಮ್ದು ಇನ್ನೂ ಬೇರೆ ಟೀಮ್ ಇದ್ದಾವೆ, ನಾನು ಅವ್ರನ್ನೆಲ್ಲ ಇಲ್ಲಿ ಎಂಟ್ರಿ ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಸುಮ್ಮನೆ ಎಲ್ಲದಕ್ಕೂ ಒಂದು ಇತಿಮಿತಿ ಇರುತ್ತೆ. ಬೆಳಗ್ಗೆ ಕೇಳಿದ್ರೆ ಸಂಜೆ ಕೊಡ್ತೀನಿ, ಸಂಜೆ ಕೇಳಿದ್ರೆ ಬೆಳಗ್ಗೆ ಕೊಡ್ತೀನಿ, ಅದು ತೋರಿಸ್ತೀನಿ ಇದು ತೋರಿಸ್ತೀನಿ, ನದಂಗೆ ಇದಿಂಗೆ ಬರೀ ಇವೇ ಆದ್ರೆ ಹೆಂಗೆ?
ಇದು ಬಡ್ಡಿ ಎಷ್ಟು ಇನ್ನೂ ಕಟ್ತೀಯ ಬಡ್ಡಿ ಅದು?
ಹದಿನಾಲ್ಕು ಲಕ್ಷ ಯಾವನ್ ಮತ್ತೆ ಯಾರು ಕೊಡ್ತಾರೆ ದುಡ್ಡ?
ಹಾಂ
ಹಾಂ, ಕಟ್ತೀಯನಂತೇಳಿ ಕೊಟ್ಟಿದ್ರೆ ತಾನೆ ಹದಿನಾಲ್ಕು ಲಕ್ಷ ರೂಪಾಯಿ ದುಡ್ಡು ಯಾರು ಕೊಡ್ತಾರೆ ಮತ್ತೆ? ಇನ್ನೂ ಕಟ್ತೀಯನ ಬಡ್ಡಿ ಅಂದ್ರೆ ದುಡ್ಡು ಕೊಡಬಾರ್ದ ತಾನೆ ಎಸ್ಲ?
ಹಾಂ
ಹಾಂ, ಮತ್ತು ನೀನು ಹೆಂಗೆ ಕೇಳ್ತೀಯ ಇನ್ನೂ ಕೊಡ್ತೀಯನಂದ್ರೆ?
ಅಲ್ಲ, ಕೇಳಿದ್ದು ಅಷ್ಟೇ. ಬಡ್ಡಿ ಇನ್ನೂ ಕೊಡ್ತೀನಲ್ಲ ಇಲ್ಲ ಅದು ನಿಲ್ಸೋಣ ಅಂತ.
ಎಲ್ಲಿ ಕೊಡ್ತೇನೆ? ಅದು ಕೊಡ್ತಿಲ್ಲ ಇಲ್ಲಿ.
ಸರ್ ಅದು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ನೀವು ತಿಳ್ಕೊಂಡಿರಂಗೆ.
ನಾನು ನಾನು ಪೂರ್ತಿ ಹೇಳಿರ್ತೀನಿ ಕೇಳು.
ಹಾಂ ಹಾಂ
ನಿಮ್ಮನೆ ಹತ್ರ ಬರೋದು, ಗಲಾಟೆ ಮಾಡೋದು ಹುಡುಗರು,
ಹ್ಞೂ
ಅಂಗಡಿ ಹತ್ರ ಬರೋದು, ಕೂಗಾಡೋದು, ಇವೆಲ್ಲ ಆದಾಗ ನಿನಗೆ ಅದು, ನಾನಲ್ಲಿ ಬರಲ್ಲ, ನಾನು ನಿನಗೆ ಅದು ಎಫೆಕ್ಟು ಈಗಲೇ ಹೇಳಿರ್ತೀನಿ. ತಿಳ್ಕೊಂಡು ನೋಡು ವ್ಯವಹಾರ ಮಾಡೋದು.
ಹ್ಞೂ ಸರ್ ಆಯಿತು. ನಾನು ಮಾರ್ಚಿಗೆ ಕೊಡದೇ ಇದ್ದಾಗ ಹಂಗೆ ಮಾಡ್ರಂತ.
ಇಲ್ಲ, ಮಾರ್ಚಿಗಾಗಲ್ಲ ನನಗೆ, ಇಲ್ಲ ಕೊಡಲ್ಲ.
ನನಗೆ ಮಾರ್ಚ್ ತನಕ ಟೈಮ್ ಬೇಕು ಸರ್. ನನಗೆ ಮಾರ್ಚ್ ತನಕ ಟೈಮ್ ಬೇಕು.
ನನಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು, ಇಪ್ಪತ್ತನೇ ತಾರೀಕು ಒಳಗೆ ದುಡ್ಡು ಬೇಕು ಅಷ್ಟೇ. ಹತ್ತು ಲಕ್ಷ ಬೇಕೇ ಬೇಕು. ನಾಲ್ಕೂವರೆ ಲಕ್ಷ ನೀನು ಆಮೇಲೆ ಕೊಡು, ಹತ್ತು ಲಕ್ಷ ಬೇಕು.
ಮಾರ್ಚಿಗೆ ಮಾಡಿಕೊಡ್ತೀನಿ ಸರ್. ನನ್ನದು ನನ್ನ ಚೂರು ಪೇಮೆಂಟ್ಗೂ ನನಗೂ.
ಇಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ವಾ? ಆಗಲ್ಲ ಅಂದ್ರೆ ಎದ್ದೋಗು ಅಷ್ಟೇ. ನಾನು ಇಸ್ಕೊಳ್ಳೋದು ಗೊತ್ತಿದೆ, ನಾನು ನಾನು ಅಷ್ಟು ಸುಲಭವಾಗಿ ಯಾವ ದುಡ್ಡು ನಾನು ಬಿಡಲ್ಲ ನಾನು.
ಅಯ್ಯೋ ಸಾರ್, ನೀವು ಬಿಡೋದು ಬೇಡ. ನಾನೇನಂತ ಯಾರ್ದೇನು ಇದು ಮಾಡೋಗಲ್ಲ.
ಮತ್ತೆ ನೀನು ಬೆಳಗಿಂದ ನೀನು ರಾಮ ಎಲ್ಲ ರಾಮಾಯಣ ಮಹಾಭಾರತ ಕತೆ ಕೇಳ್ಬಿಟ್ಟು ಸಾಯಂಕಾಲ ಬಂದಾಗ ರಾಮಂಗು ಸೀತೆಗೂ ಏನಂದ್ರೆ ಅಣ್ಣ ತಂಗಿ ಅಂತ ತನ್ನ ಹತ್ರ ಕತೆ ಹೇಳಕ್ ಬರ್ತೀಯ ನೀನು.
ನಮ್ದೇನಿದೆ ನಮ್ದೇನು. ಹ್ಞೂ ನಾಳೆ ದಿನ. ಹ್ಞೂ
ಈಗ ನೋಡಿದ್ರೆ ಎಲ್ಲ ಕತೆ ಹೇಳ್ಬಿಟ್ಟು ಏಪ್ರಿಲಿಗೆ ಕೊಡ್ತೀನಿ ಅಂತ ಹೇಳ್ತೀಯ.
ನಮ್ಮದು ಸರ್, ನಾವು ನಮ್ಮ ವ್ಯವಹಾರಕ್ಕೋಸ್ಕರ ಹೊರಗಡೆ ದುಡ್ಡು ಹಾಕಿದ್ದೀವಿ. ನಮ್ಮವು ದುಡ್ಡು ಬರಬೇಕು, ಸ್ಟ್ರಕ್ ಆಗಿದಾವೆ ನಮ್ಮವು
ಹಂಗಾರೆ ನಿಂದು ಕೇಳ್ಬಿಟ್ಟು ನೀನು ಹೊರಗಡೆ ಹಾಕು ಅಂತೇಳಿ ನಾನು ಕೊಟ್ಟಿದ್ನ ನಿಂಗೆ?
ಎಲ್ಲ. ಹೊರಗಡೆ ಹಾಕಂತಾನೆ ಕೊಟ್ಟಿಲ್ಲ.
ಹಂಗಲ್ಲ ಹೇಳೋದ್ ಕೇಳಿಲಿ, ನಿನ್ಗೆ ವ್ಯವಹಾರ ಹೊರಗಡೆ ಹಾಕು ದುಡ್ಡು ಅಂತೇಳಿ ನಾನು ನಿನ್ಗೆ ಕೊಟ್ಟಿದ್ನ?
ಹ್ಞೂ ನಾನು ಅದು ಹೇಳ್ತಿಲ್ವಲ್ಲ ಸರ್ ಈಗ.
ನಿನಗೆ ಹೇಳೋದ್ ಕೇಳ ಇಲ್ಲಿ, ನಿನ್ಗೆ ಹೊರಗಡೆ ಹಾಕು ನೀನು ಕೊಟ್ಟಿದ್ದು ಐದು ಲಕ್ಷ ರೂಪಾಯಿ ದುಡ್ಡು.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದೆ, ನನ್ನ ಹತ್ರ ಒಂಬತ್ತುವರೆ ಲಕ್ಷ ರೂಪಾಯಿ ಹೆಂಗೆ ದುಡ್ಡು ಇಸ್ಕೊಂಡೆ, ಹದಿನೈದು ದಿನಕ್ಕೆ ಕೊಡ್ತೀನಿ, ಇಪ್ಪತ್ತು ಯಾವಾಗ ಹೇಳಿದ್ರು ಕೊಡ್ತೀನಿ ಸರ್ ಅಂದೆ. ಎಲ್ಲಿ ಕೊಟ್ಟೆ ನೀನು? ತುಣೆ ಕೊಟ್ಟೆ ನಿಂದ? ಎಲ್ಲಿ ಕೊಟ್ಟೆ ಒಂಬತ್ತುವರೆ ಲಕ್ಷ? ನಾನು ನಾನು ಹೇಳಿದ ಟೈಮಿಗೆ ಕೊಟ್ಟ ನೀನು?
ರಿಜಿಸ್ಟ್ರೇಷನ್ ಇದೆ.
ಸಾರ್. ನಾನು ನೋಡಿ ಸರ್, ನಾನು ನಿಮ್ಮ ದುಡ್ಡು ನಾನು ತಿಂದು ಹೋಗಲ್ಲ, ನಾನು ಮೋಸ ಅಂತೂ ಮಾಡೋಗಲ್ಲ.
ನೋಡಿ, ಈಗಲೇ ಹೇಳಿ ನೋಡು.
ನಿಮ್ಮ ದುಡ್ಡು ನನಗೆ ಮಾ ನಾನು ಸಹಾಯ ಸಹಾಯ ತನಕ ನಾನು ಎಲ್ಲಿ ಬೇರೆ ಕಡೆ ಹೋಗಲ್ಲ, ನಿಮ್ಮ ಅಂಗಡಿಲೇ ಇರ್ತೀನಿ ಸರ್.
ಊರ್
ನನ್ನನ್ನು ಕದ್ದು ಹೋಗಲ್ಲ. ನಾನು ಏಪ್ರಿಲ್ ತನಕ ಹೇಳಿದ್ದೀನಿ, ನನಗೆ ಏಪ್ರಿಲ್ ಟೈಮ್ ಕೊಡಿ, ನಾನು ಮಾಡ್ತೀನಿ. ನಾನೇನು ಊರು ಬಿಟ್ಟು ಹೋಗಲ್ಲ, ಇದು ಹೋಗಲ್ಲ.
ನನಗೆ ನೋಡು, ಈಗ ಹೇಳ್ತೀನಿ ಕೇಳಿ, ಈಗ ಪೂರ್ತಿ ಹೇಳ್ತೀನಿ ಕೇಳು.
ಹಾಂ,
ಇನ್ನೂ ಒಂದು ಆಪ್ಷನ್ ಕೊಡ್ತೀನಿ, ನನಗೆ ಐದು ಲಕ್ಷ ರೂಪಾಯಿ ದುಡ್ಡು ಕೊಡು.
ಗೊತ್ತಾಯಿತು ಸರ್, ನೀವು ಹೇಳಿ. ನನ್ನ ನಂದೇನಾಗಿದೆ ಗೊತ್ತಾಯ್ತಾ ಸರ್?
ಹೇಳೋದ್ ಕೇಳು, ಪೂರ್ತಿ ಹೇಳ್ತೀನಿ ಕೇಳು.
ಹ್ಞೂ
ಐದು ಲಕ್ಷ ರೂಪಾಯಿ ನಂಗೆ ದುಡ್ಡು ಬೇಕು, ಕೊಡು.
ಹ್ಞೂ
ಮಿಕ್ಕಿದ್ದಿರ್ಲಿ, ಏಪ್ರಿಲ್ ಅಂದ್ರೆ ಇನ್ನೊಂದ್ಸಲ ಇಸ್ಕೊಂತೀನಿ ನಾನು. ನನಗೆ ಐದು ಲಕ್ಷ ರೂಪಾಯಿ ದುಡ್ಡು ಬೇಕು.
ಪೇಮೆಂಟ್ ಎಲ್ಲ ಹೊರಗಡೆ ರಿಕವರ್ ಮಾಡ್ಬೇಕು ಸರ್, ಸ್ವಲ್ಪ ಟೈಮ್ ಬೇಕು ನನಗೆ ಸರ್.
ನೀನು ಯೋಗ್ಯತೆ ಐದು ಲಕ್ಷ ರೂಪಾಯಿ ಕೊಡೋದು ಹೇಳೋದ್ ಕೇಳಲ್ಲ, ನಾನು ಹೇಳೋದ್ ಕೇಳು.
ನಾನು ಇವಾಗ ಬಂಡವಾಳಕ್ಕೆಲ್ಲ ಫುಲ್ ಆಗಿದೆ ಸರ್. ಹ್ಞೂ
ನಿನ್ನ ಬಂಡವಾಳ ನಿಂದು ಎಲ್ಲ ಗೊತ್ತಿದೆ ನನಗೆ.
ಹ್ಞೂ
ನಂಗೆ ಐದು ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕು.
ನನಗೆ ಏಪ್ರಿಲ್ ತನಕ ಇದು ಮಾಡಿ ಸರ್. ಏನು ಗೊತ್ತಾ, ಈಗ ನಂದು ನನ್ನ ಬೇರೆ ಪ್ಲ್ಯಾನ್ ಇದೆ
ನೀನು ಐದು ಲಕ್ಷ ರೂಪಾಯಿ ಕೊಡ್ತೀಯ ಇಲ್ಲ, ನಾನು ನಾಳೆ ನಾನು ಅಷ್ಟು ಕಿತ್ಕೊಂತೀನಿ, ನಂಗೆ ಗೊತ್ತಿದೆ. ಅಷ್ಟು ಕಿತ್ಕೊಂತೀನಿ, ಇಲ್ಲಾಂದ್ರೆ ಬೇರೆ ರೀತಿ ಕತೆ ಮಾಡ್ತೀನಿ ನಾನು.
ಸರ್. ಬಿಡಿ ಸರ್, ಅಲ್ಲ ಬೇರೆ ರೀತಿ ಕತೆ ಅಲ್ಲ, ಒಂದು ನಾನೊಂದು ಮಾತು ಹೇಳೋದು ಕೇಳಿ. ಈಗ ನಂದು ಏನಾಗಿದೆ, ಹಾಂ ಅಲ್ಲ ಇಲ್ಲಿ ಕೇಳಿ ಸರ್, ನೀವು ಯಾಕೆ ಪಾಠ ಕೇಳ್ತೀರಾ ಸರ್?
ನಿನ್ನ ಮಾತು ನಾನು ಕೇ ನೀನು ನಿನ್ನ ಹತ್ರ ನಾನು ಪಾಠ ಕೇಳ್ಬೇಕಾ? ಏಯ್ ನಿನ್ನ ಮತ್ತೆ ನೀನ್ ನನ್ನ ಮಾತು ಕೇಳಿ ಅಂತೀಯ, ಮತ್ ನಾನ್ ಹೇಳೋದ್ ಕೇಳ್ಕೊ ನೀನು.
ನೀವು
ನಿನ್ನ ಮಾತು ನಾನು ಕೇಳಲ್ಲ.
ಆಯಿತು ಸರ್. ಅಲ್ಲ ಇಲ್ಲಿ ನನ್ನ ನಾನು ಹೇಳ್ತಿರೋದೇನು ಗೊತ್ತಾ, ಈಗ ನನಗೆ ಏಪ್ರಿಲ್ ತನಕ ಟೈಮ್ ಕೊಡಿ, ನಿಮ್ದು ಇಂಟ್ರೆಸ್ಟ್ ಅಲ್ಲ, ನಾನು ಒಂದು ತಿಂಗಳೇನಾದ್ರು ಇಂಟ್ರೆಸ್ಟ್ ಮಿಸ್ ಮಾಡಿದರೆ, ಇದ್ರಲ್ಲಿ ಇಂಟ್ರೆಸ್ಟ್ ಮಿಸ್ ಮಾಡಿದ್ಯಪ್ಪ ನೀನು ಏನು ಮಾಡಿದ್ಯಾ ಅಂತ ಇದು ಮಾಡ್ಬೋದು.
ಇಲ್ಲ
ನಾನು ಎಲ್ಲ ರೀತಿ ವ್ಯವಹಾರ ಉಳಿಸ್ಕೊ ಬಂದಿಲ್ವ ನಾನು?
ಒಂದ್ ಹೇಳೋದ್ ಕೇಳಿಲ್ಲಿ
ಎಲ್ಲರೂ ಒಂದು ಮಿಸ್ಟೇಕ್ ಮಾಡಿದ್ದೀನ ನಾನು ಹೇಳಿ ಹೋಗ್ಲಿ.
ನೋಡ, ಇಂಟ್ರೆಸ್ಟ್ ಕೊಡೋದು ಅದ್ ಬೇರೆ ಪ್ರಶ್ನೆ. ಏನ್ ಧರ್ಮಕ್ಕೆ ಕೊಡಲ್ಲ, ನಾನೇನು ಕಷ್ಟಕ್ಕೆ ಇಸ್ಕೊಳಲ್ಲ, ಅದ್ ಬೇರೆ ಪ್ರಶ್ನೆ, ಗೊತ್ತಾಯ್ತಾ? ನಾನು ಕೊಟ್ಟಿರೋ ದುಡ್ಡಿಗೆ ಇಂಟ್ರೆಸ್ಟ್ ಕೊಡ್ತಿದ್ಯಾ,
ಅದೇ ಸರ್ ನಾನು ಹೇಳ್ತಿರೋದು.
ಗೊತ್ತಾಯ್ತಾ?
ಯಾವತ್ತಾರು ಒಂದಿನ ನೋಡಿ, ಹದಿನೈದನೇ ತಾರೀಕು ಕೊಡಬೇಕಿತ್ತು, ಬೇಕಂತಂದ್ರೆ ಹದಿನೈದನೇ.
ನನಗೆ ಅದಾಗಲ್ಲ. ಆಯ್ತು, ನಿನಗೆ ಇನ್ನೊಂದು ಆಪ್ಷನ್ ಇದೆ ನೋಡು.
ಹ್ಞೂ
ಸೀರಿಯಸ್ ಆಗಿ ಹೇಳ್ತೀನಿ, ಒಪ್ಕೊಳ್ಳೋದಿದ್ರೆ ಒಪ್ಕೊ, ಇಲ್ಲ ಅಂತ ಹೇಳಿದ್ರೆ ಅದೇನ್ ಮಾಡ್ತೀರಾ ಮಾಡ್ಕೊಂಡೆ ಅಂತ ಎದ್ದೋಗು, ನಾನು ಮಾಡ್ತೀನಿ ನೋಡು. ರಂಗಂಗ್ ಗೊತ್ತು, ನನ್ನ ವಿಚಾರ ಗೊತ್ತಿದೆ ಅವ್ರಿಗೆಲ್ಲ, ನಾನು ಯಾರು ಏನು ಅಂತ ಹೇಳ್ಬಿಟ್ಟು. ನಾನು ಇರೋದೇ ಇಲ್ಲ ಸ್ಪಾಟಲ್ಲಿ. ನನಗೆ ಇಪ್ಪತ್ತನೇ ತಾರೀಕು ಐದು ಲಕ್ಷ ರೂಪಾಯಿ ಕೊಡ್ಬೇಕು.
ಸರ್, ನಾನು ಏಪ್ರಿಲಿಗೆ ಕೊಡ್ತೀನಿ ಸರ್. ನಾನು ಚೂರು ನಾನು ಸರ್ ನಾನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ ಸರ್, ಅಂಗಡಿ ಬಗ್ಗೆ ನಾನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ ಸರ್.
ಆಗಲ್ಲ ಬಿಡು, ಆಗಲ್ಲ ಬಿಡು, ಎದ್ದೋಗ್ ನೀನು, ನಿನ್ ಕೈಲಿ ಆಗಲ್ಲ ಹೋಗು. ನನಗೆ ಗೊತ್ತಿದೆ ಬೆಳಿಗ್ಗೆ ಏನ್ ಮಾಡ್ಬೇಕು ಗೊತ್ತಿದೆ, ಹೋಗು. ನೀನು ಮನಕ್ಕಂಡು ನಿದ್ದೆ ಮಾಡಿ ನೋಡೋಣ ರಾತ್ರಿ ಇವತ್ತು.
ಓ ಸರ್ ಬಿಡಿ, ನಾನು ಏಪ್ರಿಲಿಗೆಲ್ಲ ಕೊಡ್ತೀನಿ. ಯಾಕೆ ಸರ್ ಈಗ ನೋಡಿ ಸರ್, ನಿಮ್ಮ ಕಡೆಯಿಂದ ಒಂದು ಇದಾಗಿದ್ದೀವಿ, ಅದು ಹೇಳೋದಕ್ಕೆ ಸುಮ್ಮನೆ ಇದು ಮಾಡ್ಕೊಳ್ಳೋದು ಬೇಡ.
ನನಗಾಗಲ್ಲ ಬಿಡು. ನಾನು ರಂಗಂಗೆ ಹೇಳಿ ಸೆಟ್ಲ್ಮೆಂಟ್ ಆಗ್ಲೇ ಬೆಳಿಗ್ಗೆ ಬಾ ಅಂತೀನಿ ನೋಡು.
ಯಾವ ರೀತಿಲಿ ವ್ಯವಹಾರ ಮಾಡಿ ಬಿಡಿ ಸರ್. ನೋಡಿ ಈಗ ಹೆಂಗೆ ನೀವೇ ಹಾಳು ಮಾಡ್ತೀರ ಹಂಗೆ ಮಾಡ್ಕೊಳ್ಳಿ ಅಷ್ಟೇ.
ಆಯ್ತು ಬಿಡು, ನಾನು ಮಾಡ್ತೀನಿ ನೋಡು. ಇವಂದು ಸೆಟ್ಲ್ಮೆಂಟ್ ಆಗ್ತಿಲ್ಲ ರಂಗ, ಮಾಡ್ತಿಲ್ಲ ಇವನು, ಆಗ್ತಾ ಇಲ್ಲ ಅವನ ಕೈಲಿ. ಅದು ಬೆಳಿಗ್ಗೆ ಮಾಡೋಣ. ಹಾ ನಿಧಾನ ಬಾ, ತೋರಿಸ್ತೀನಿ. ನಮ್ಗೆ ಗೊತ್ತಾನು. ನಾನು ಯಾವ್ದೋ ದುಡ್ಡು ತಂದ್ಬಿಟ್ಟು ಕೊಟ್ಬಿಟ್ಟು ನೋಡಿ ಈ ಕತೆ ಆಯ್ತಲ್ಲ ನನಗೆ.
ಹೇಳ ಅಡ್ರೆಸ್ ಎಲ್ಲ ಪೂರ್ತಿ.
ಬೇಡ ಸುಮ್ಮನೆ ಸರ್, ಆದಮೇಲೆ ಹೇಳೋಣಂತೆ. ನಾನು ಕೊಡದೇ ಇದ್ದಾಗ ಹೇಳ್ರಂತೆ.
ನೀನ್ ಕೊಡದೇ ಇದ್ದಾಗಲೇ ಅಂದ್ರೆ ಯಾವಾಗ ಕೊಡ್ತೀಯ ಹಂಗಾರೆ?
ನಾನು ಹೇಳಿಲ್ವಾ ಸರ್, ಅವತ್ತು ನಾನು ನೀವು ಮಾತಾಡಿದ್ವಿ ಏಪ್ರಿಲಿಗೆ ಕೊಡಪ್ಪ, ಏಪ್ರಿಲಿಗೆ ಎಲ್ಲ ಇದು ಮಾಡು ಅಂತ ಹೇಳ್ಬಿಟ್ಟು.
ಹಂಗಲ್ಲ, ನನ್ಗೆ ಐದು ಲಕ್ಷ ದುಡ್ಡು ಬೇಕು. ಅವ್ನು ಕೇಳ್ತೀಯ ನಾನು ಕೊಡ್ಬೇಕು ದುಡ್ಡಿಗೆ ಐದು ಲಕ್ಷ, ಏನ್ ಮಾಡ್ತೀಯ?
ನನ್ನ ಸರ್ ಇವಾಗ ಅವತ್ತು ನಾನು ನೀವು ಕೂತ್ಕೊಂಡು ಏಪ್ರಿಲಿಗೆ ಕೊಡು ಅಂತ ಮಾತಾಡಿ
ಮತ್ ನೀನ್ ಯಾಕೆ ಮತ್ತೆ ಚಟ ಕರಿಯಕ್ ನಿನ್ನೆ ಮೊನ್ನೆಯಿಂದ ಯಾಕಂದೆ ನನಗೆ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ
ನೀವು ಸ ಹೇಳಿದ್ರಲ್ಲ, ನಂದು ಯಾವ್ದಾದ್ರು ಒಂದು ಪೇಮೆಂಟ್ ಬಂದರೆ ಏನಾದ್ರು ಒಂದು ರೊಟೇಷನ್ ಮಾಡೋಣ ಅಂತಂದೆ. ಇವಾಗ ಏಪ್ರಿಲಿಗೆ ನಾನು ನೀವು ಮಾತಾಡಿದ್ದೀವಿ, ಏಪ್ರಿಲಿಗೆ ಕೊಡು ಅಂತ ಹೇಳಿದಿರ, ಏಪ್ರಿಲಿಗೆ ನಾನು ಕೊಡ್ತೀನಿ.
ನನಗೆ ಹಂಗ ಆಗಲ್ಲ ಬಿಡು. ಏ ಇಲ್ಲ ಆಗಲ್ಲ ಬಿಡು, ನನಗೆ ಏಪ್ರಿಲ್ವರೆಗೂ ನಾನು ಆಗಲ್ಲ ಬಿಡು, ಏಪ್ರಿಲ್ವರೆಗೂ ಕಾಯ ಆಗಲ್ಲ.
ನಾನು ನೀವು ಕೂತ್ಕೊಂಡು ಏಪ್ರಿಲಿಗೆ ಕೊಡು ಅಂತ ಮಾತಾಡಿ ಈಗ ಸಡನ್ನಾಗಿ ಇದು ಮಾಡ್ರಿ ಹೆಂಗೆ ಸರ್? ಹಾಂ.
ರಂಗ ಬೆಳಿಗ್ಗೆ ಬಾಯಲ್ಲಿ ಹೇಳ್ತೀನಿ, ಅವ್ರ ಮನೆ ಹತ್ರಕ್ಕೆ ಹೋಗೋಣ ಅಲ್ವಾ? ಏನು ಇಲ್ಲ ಇರ್ತಾಂಬಾ, ಇನ್ ಪೋಕುನ್ ಎತ್ತಾಕೊಂಡೋದಂಗೆ ಎತ್ತಾಕೊಂಡೋಗಲ್ಲಿ ಇಟ್ಕೊಂಡ್ರೆ ಆಯ್ತು ಅಷ್ಟೇ.
ಕೆಲಸ ನೋಡಿದ್ರಲ್ಲ ಇದು, ಹಾ ಒಬ್ಬ ಡೆಪ್ಯೂಟಿ ತಹಸೀಲ್ದಾರ್ ಆಡ್ತಕ್ಕಂತ ಮಾತುಗಳೇನ್ರಿ ರೀ? ಹಾ ನಮ್ದೇ ಬೇರೆ ಟೀಮ್ ಇದೆ, ಬಲ್ಲನು ಇನ್ನೂ ಬಿಟ್ಕೊಂಡಿಲ್ಲ, ಇಲ್ಲಿ ಬಿಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಹಾ ಬಡ್ಡಿ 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 ಅಂತ ಜನರ ಜೀವವನ್ನ, ಜನರ ರಕ್ತವನ್ನೇ ಹೀರಿಬಿಟ್ರು ಇವರು. ಅವರೇ ಇನ್ನೊಂದು ಆಡಿಯೋ ಇದೆ, ಹದಿನೇಳು ನಿಮಿಷದ ಆಡಿಯೋದಲ್ಲಿ ಹೇಳ್ತಾರೆ, ಆ ನಾನೊಂದು ಜೀವನ ತೆಗೆದು ಅಜ್ಜ ಅವನು ತೆಗೆದಿದ್ ಯಾರು ಗೊತ್ತಾ ನಿನಗೆ ಅಂತ ಬೆದರಿಕೆ ಹಾಕ್ತಕ್ಕಂಥದ್ದು. ಇವೆಲ್ಲದರಿಂದ ಹೆದ್ರಿ ಪಾಪ ಜೈರಾಜ್ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ಸುಂದರವಾದ ಮುಂದೆ ಬದುಕನ್ನ ಕಳ್ಕೊಂಬಿಟ್ಟ. ಬಟ್ ಇದು ಮತ್ತೊಬ್ಬರಿಗೆ ಆಗ್ಬಾರ್ದು. ಈ ರೀತಿ ಮತ್ತೊಂದು ಪ್ರಕರಣಗಳು ಮರುಕಳಿಸಬಾರ್ದು ಬೇಲೂರಲ್ಲಿ. ಸಂಬಂಧಪಟ್ಟ ಶಾಸಕರು, ವಿರೋಧ ಪಕ್ಷದ ನಾಯಕರು, ಸಂಬಂಧಪಟ್ಟ ಬೇಲೂರಿನ ತಹಸೀಲ್ದಾರ್ ಮಮತಾ ಮೇಡಮ್ಮು, ಹಾಸನದ ಜಿಲ್ಲಾಧಿಕಾರಿ ಸತ್ಯಭಾಮ ಮೇಡಮ್ಮು, ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜಿತಾ ಅವರು ಓರ್ವ ಮಹಿಳೆಗೆ ತನ್ನ ಮಗ ಮಾಡಿದ್ದಂತ ಸಾಲವನ್ನ ತೀರಿ ಬಡ್ಡಿ ಸಾಲಕ್ಕೆ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಮಗನನ್ನೇ ಕಳೆದುಕೊಂಡಿದ್ದಾರೆ. ಈಗ ಟಾರ್ಚರ್ ತಡೆಯಕ್ಕಾಗದೆ ಗಂಡ ಮನೆಯನ್ನೇ ಬಿಟ್ಟು ಹೋಗಿದ್ದಾರೆ. ಇಷ್ಟಾದ್ರೂ ಕೂಡ ಮತ್ತೆ ಬಂದು ಆ ಮಹಿಳೆ ಮೇಲೆ ಪ್ರತಿನಿತ್ಯ ಮಾನಸಿಕವಾಗಿ ಪ್ರತಿನಿತ್ಯ ಮಾನಸಿಕವಾಗಿ ಅವ್ರನ್ನ ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಮಾಡಲಾಗ್ತಾ ಇದೆಯಂತೆ. ರಾತ್ರಿ ಹನ್ನೆರಡು ಗಂಟೆ ಮೇಲೆ ಮನೆಗೆ ಹೋಗಿ ಬಾಕ್ಲು ಬಡ್ದು ಸಾಲ ಕೊಡು ವಾಪಸ್ಸು ಅಂತ ಕೇಳೋದು. ಬಾಕ್ಲು ತೆಗಿಲಿಲ್ಲ ಅಂದ್ರೆ ಒಂದು, ತೆಗೆದ್ರೆ ಮತ್ತೆ ಕೆಟ್ಟ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾನೆ ನಮ್ಮನ್ನ ಅಂತಕ್ಕಂಥ ಒಂದು ಆರೋಪವನ್ನ ತಾಯಿ ಮಾಡ್ತಾ ಇದ್ರು. ಇಷ್ಟಾದ್ರೂ ಕೂಡ ಸುಮ್ಮನೆ ಇದ್ರೆ ಅಧಿಕಾರಿಗಳು. ವ್ಯವಸ್ಥೆಯ ಸ್ಥಿತಿ ಹೆಂಗಾಗೋಗಿದೆ, ಬಲಾಢ್ಯರು ಏನ್ ಬೇಕಾದ್ರೂ ಮಾಡ್ಬಿಡಬಹುದು, ಬಲಾಢ್ಯರು ಏನ್ ಮಾಡಿದ್ರು ಯಾರು ಪ್ರಶ್ನೆ ಮಾಡೋರಿಲ್ಲ ಅಂತಕ್ಕಂಥ ಮೆಸೇಜ್ ಅನ್ನ ಪಾಸ್ ಮಾಡ್ದಂಗಾಗತ್ತೆ. ದಯವಿಟ್ಟು ಸಂಬಂಧಪಟ್ಟವರು, I personally request, ದಯವಿಟ್ಟು ಸಂಬಂಧಪಟ್ಟವರು ಈತನ ವಿರುದ್ಧ ಕ್ರಮ ತಗೊಳ್ಳಿ. ಎಸ್, ನೋಡೋಣ ಒಟ್ಟಿನಲ್ಲಿ ಮೀಟರ್ ಬಡ್ಡಿ ದಂಧೆಗೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಯುವಕನೋರ್ವ ಪ್ರಾಣವನ್ನೇ ಕಳೆದುಕೊಂಡಿರ್ತಕ್ಕಂಥ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಅದಾದ ನಂತರ ಆತನ ತಾಯಿಯ ಮೇಲೆ ಆ ನಿರಂತರವಾಗಿ ಮಾನಸಿಕವಾಗಿ ಅವರನ್ನ ಕುಗ್ಗಿಸ್ತಕ್ಕಂಥ ಕೆಲಸ ಇವೆಲ್ಲವನ್ನು ಕೂಡ ಅಲ್ಲಿಯ ಡೆಪ್ಯೂಟಿ ತಹಸೀಲ್ದಾರ್ ಓರ್ವ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮ ತೆಗೆದುಕೊಳ್ತಾರ ಅನ್ನೋದನ್ನ ಕಾದು ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಬಿಬಿಸಿ ಟಿವಿ. ಸತ್ಯದ ಕಡೆ ನಮ್ಮ ನಡೆ.